ಕರ್ನಾಟಕದಲ್ಲಿ ಚುನಾವಣಾ ಆಯೋಗದಿಂದ ವಿಶೇಷ ತೀವ್ರ ಮತದಾರರ ಪಟ್ಟಿ ಪರಿಷ್ಕರಣೆ ಘೋಷಣೆಯಾಗಿಲ್ಲ. ಆದರೂ ತಹಶೀಲ್ದಾರ್ ಅವರು ಮತದಾರರ ಪಟ್ಟಿ ಮ್ಯಾಪಿಂಗ್ ಕಾರ್ಯ ನಡೆಸಲು ಪ್ರಕಟಣೆ ನೀಡಿದ್ದು ಸರಿಯಲ್ಲ ಎಂದು ಜಿಲ್ಲಾ ಕಾಂಗ್ರೆಸ್ ವಕ್ತಾರ ಕೆ ಶಂಭು ಶೆಟ್ಟಿ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ.
ನಗರದ ಪತ್ರಿಕಾ ಭವನದಲ್ಲಿ ಶುಕ್ರವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಈ ಹಿಂದೆ ಜಿಲ್ಲಾಧಿಕಾರಿಯವರು ರಾಷ್ಟ್ರೀಯ ಪಕ್ಷದ ಮುಖಂಡರೊಂದಿಗೆ ಸಭೆ ನಡೆಸಿದರು. ಸಭೆಯಲ್ಲಿ ಮತದಾರರ ಪಟ್ಟಿ ಮ್ಯಾಪಿಂಗ್ ಮಾಡುವ ಬಗ್ಗೆ ಚರ್ಚೆಯಾಗಿಲ್ಲ. ಇದೀಗ ಇದ್ದಕ್ಕಿದ್ದಂತೆ ತಹಶೀಲ್ದಾರರು ಎರಡ್ ಸಾವಿರದ ಎರಡರ ಮತದಾರರ ಪಟ್ಟಿಯೊಂದಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಮತದಾರರ ಪಟ್ಟಿಯನ್ನು ಮ್ಯಾಪಿಂಗ್ಗೆ ಆದೇಶ ನೀಡಿದ್ದು ಸರಿಯಲ್ಲ. ಈ ಪ್ರಕ್ರಿಯೆಯಲ್ಲಿ ತಾಂತ್ರಿಕ ಸಮಸ್ಯೆಗಳಿದ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮತದಾರರ ಪಟ್ಟಿಯಲ್ಲಿದ್ದು ಎರಡ್ ಸಾವಿರದ ಎರಡರ ಮತದಾರರ ಪಟ್ಟಿಯಲ್ಲಿಲ್ಲದವರು ಕೇಳಿದ ದಾಖಲೆಗಳನ್ನು ನೀಡುವುದು ಸಾಧ್ಯವಿಲ್ಲವಾಗಿದೆ. ಇದರಿಂದ ಮತದಾನದ ಹಕ್ಕು ಕಳೆದುಕೊಳ್ಳುವ ಸಾಧ್ಯತೆಗಳಿವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಮ್ಯಾಪಿಂಗ್ ಮೂಲಕ ಸಿದ್ಧಪಡಿಸುವ ಮತದಾರರ ಪಟ್ಟಿಯಿಂದ ಅಕ್ರಮಗಳು ನಡೆಯುವ ಸಾಧ್ಯತೆಗಳಿವೆ. ದೇಶದಲ್ಲಿ ಏಕಕಾಲದಲ್ಲಿ ಎಸ್ಐಆರ್ ಪಟ್ಟಿ ಹೊರಬಂದರೆ ಎಲ್ಲರ ಹೆಸರು ಸಿಗುತ್ತದೆ. ಆದರೆ ರಾಜ್ಯವಾರು ಮಾಡಿದರೆ ಇದು ಸಾಧ್ಯವಿಲ್ಲ. ಪರಿಷ್ಕರಣೆಯಲ್ಲಿ ರಾಜಕೀಯ ಪಕ್ಷದ ಬಿಎಲ್ಎಗಳನ್ನು ಗಣನೆಗೆ ತೆಗೆದುಕೊಂಡಿಲ್ಲ. ಇದು ಅನುಮಾನಕ್ಕೆ ಕಾರಣವಾಗಿದೆ. ರಾಜಕೀಯ ಪಕ್ಷಗಳನ್ನು ಬದಿಗಿಟ್ಟು ಚುನಾವಣಾ ಆಯೋಗ ಈ ರೀತಿ ಮಾಡುತ್ತಿರುವುದು ಮತಗಳ್ಳತನಕ್ಕೆ ರಹದಾರಿಯಾಗಲಿದೆ ಎಂದರು. ಚುನಾವಣಾ ವಿಚಾರದಲ್ಲಿ ಡಿಸಿ, ಎಸಿ, ತಹಶೀಲ್ದಾರ್ಗಳು ಸರ್ಕಾರದ ಅಡಿಯಲ್ಲಿ ಬರುವುದಿಲ್ಲ, ಚುನಾವಣಾ ಆಯೋಗದ ಅಡಿಯಲ್ಲಿ ಬರುತ್ತಾರೆ ಎಂದು ಪ್ರಶ್ನೆಯೊಂದಕ್ಕೆ ಉತ್ತರಿಸಿದರು.
ಕುರುಂಕರ್ ನಮ್ಮ ಸೋಷಿಯಲ್ ಮೀಡಿಯಾ ಈ ರೀತಿ ಜನರಿಗೆ ಸಾಕು ನಮಗೆ ತಿಳಿದ ಹಾಗೆ ಕೆಲವು ವಿಷಯಗಳು ನಮಗೆ ತಿಳಿಲಿಕ್ಕೆ ಚುನಾವಣಾ ಎಸ್ I ನನಗೆ ತಮಗೆ ನಾನು ಎರಡು ಪೇಪರ್ ಕೊಟ್ಟಿದ್ದೇನೆ. ಒಂದು ಕೊನೆಯಲ್ಲಿ ಇದು ಸೆಲ್ಫ್ ಎಕ್ಸ್ಪ್ಲನೇಟರಿ. ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಮುಖ್ಯವಾಗಿ ಕರ್ನಾಟಕದಲ್ಲಿ ಎಸ್ ಐ ಆರ್ ಡಿಕ್ಲೇರ್ ಆಗಲಿಲ್ಲ. ಕರ್ನಾಟಕದಲ್ಲಿ ಇಲ್ಲಿವರೆಗೂ ಕೂಡ ಎಸ್ ಐ ಆರ್ ಡಿಕ್ಲೇರ್ ಆಗಲಿಲ್ಲ. ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಅದು ಇಲ್ಲಿ ಇದಾಗಲಿಲ್ಲ, ಡಿಕ್ಲೇರ್ ಆಗಲಿಲ್ಲ. ಅದು ಆಗದೆ ಇದ್ದರೂ ಕೂಡ ಮಾನ್ಯ ತಹಶೀಲ್ದಾರ್ರವರು, ತಹಶೀಲ್ದಾರ್ ಅವರು ಇದರಲ್ಲಿ ಎಲ್ಲಿ ರೆವಿನ್ಯೂ ಡಿಪಾರ್ಟ್ಮೆಂಟ್ನಲ್ಲಿ ಇರುವಾಗ ತಹಶೀಲ್ದಾರ್ ಅಂತ ಆಗ್ತದೆ. ಆದರೆ ಇದರಲ್ಲಿ ಚುನಾವಣಾ ಸಮಯ ವಿಷಯ ಬರುವಾಗ ಅವರು ಎ ಇ ಆರ್, ಅವರ post assistant electoral officer, revision officer ಅವರು ಎ ಇ ಆಮೇಲೆ ಬರೆದಿದ್ದಾರಲ್ಲ ಕೆಳಗೆ ಅವರು, ಅದರಲ್ಲಿ ಏನು ಬರ್ತಾರೆ, ಸಹಾಯಕ ಮತದಾರ ನೋಂದಣಾಧಿಕಾರಿಗಳು ಅಂತ. ಅವರು ಡಿ ಸಿ ಇರಲಿ, ಡಿ ಸಿಗೆ D C electoral register registration officer ಇರ್ತಾರೆ, ತಹಶೀಲ್ದಾರ್ ಅಸಿಸ್ಟೆಂಟ್ ಇಲೆಕ್ಟ್ರಾಲ್ ರಿಜಿಸ್ಟ್ರೇಷನ್ ಆಫೀಸರ್ ಅಂತ ಇರ್ತಾರೆ. ಸಂಪೂರ್ಣ ಅಧಿಕಾರ ಅವರು ಈ ಪೀರಿಯಡ್ನಲ್ಲಿ ಅವರು ಚುನಾವಣಾ ಆಯೋಗದ ಅಂಡರ್ ಇರ್ತಾರೆ ಬಿಟ್ಟು ಕರ್ನಾಟಕ ಸರ್ಕಾರದ ಅಂಡರ್ ಅವರು ಇಲ್ಲ. ಈ ಪ್ರಕ್ರಿಯೆಯಲ್ಲಿ ಮಾತ್ರ ಈ ಒಂದು ಪ್ರಕಟಣೆ ಕೊಟ್ಟು B L O, block level officers ಅಂತ ಇದ್ದಾರೆ, ಅಂಗನವಾಡಿ ಸಹಾಯಕರು, ಟೀಚರ್ಸ್, ಅವರು ಇವರೆಲ್ಲ. ಇವರು ತಮ್ಮ ಮನೆ ಮನೆ ಬರ್ತಾರೆ. ಮನೆ ಮನೆಗೆ ಬಂದು ಎರಡು ಸಾವಿರದ ಎರಡರ ಮತದಾರ ಪಟ್ಟಿ ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಮತದಾರರ ಪಟ್ಟಿ ಒಟ್ಟಿಗೆ ಮ್ಯಾಪಿಂಗ್ ಮಾಡ್ತಾ ಇದ್ದಾರೆ. ಅವರಿಗೆ ಸಹಕಾರ ಕೊಟ್ಟು ಚುನಾವಣಾ ಆಯೋಗದ ವಿಶೇಷ ತೀವ್ರ ಪರಿಷ್ಕರಣೆ ಕಾರ್ಯದಲ್ಲಿ ತಾವೆಲ್ಲ ಕೈ ಜೋಡಿಸಬೇಕು ಅಂತ ಜನರಿಗೆ ಕರೆ ಕೊಟ್ಟಿದ್ದಾರೆ. ಯಾರು? ಸಹಾಯಕ ಮತದಾರ ನೋಂದಣಾಧಿಕಾರಿಗಳು. ಈ ವಿಷಯದಲ್ಲಿ ತಮ್ಮ ಹತ್ರ ಎರಡು ಮಾತಾಡಲಿಕ್ಕೆ ಬರ್ತಾ ಇದ್ದೇನೆ. ಮೊದಲೇ ಹೇಳಿದ ಹಾಗೆ ನಮ್ಮ ಕರ್ನಾಟಕದಲ್ಲಿ ಎಸ್ ಐ ಆರ್ ಡಿಕ್ಲೇರ್ ಆಗಲಿಲ್ಲ. ಬಿಹಾರ ಆಗಿರ್ಬೋದು, ಉತ್ತರ ಪ್ರದೇಶ ಆಗಿರ್ಬೋದು, ವೆಸ್ಟ್ ಬೆಂಗಾಲ್ ನಡೀತಾ ಇದೆ, ಬೇರೆ ಬೇರೆ ಕಡೆಯಲ್ಲಿ ಮುಂಬೈ ಆಗಿದೆ, ಮತ್ತು ಬೇರೆ ಬೇರೆ ಕಡೆ ಡಿಕ್ಲೇರ್ ಆಗಲಿಲ್ಲ. ಡಿಕ್ಲೇರ್ ಆಗದೆ ಒಮ್ಮಿಂದೊಮ್ಮೆಗೆ ಸುವಮೋಟವಾಗಿ ಚುನಾವಣಾ ಆಯೋಗ ಈ ರೀತಿ ಪ್ರಕ್ರಿಯೆ ಮಾಡುವುದು ಅದು ತಪ್ಪು ಅಂತ ನಮ್ಮ ಭಾವನೆ. ಯಾಕಂತ ಹೇಳಿದ್ರೆ ನಿಮಗೆ ಮತ್ತೊಂದು ಲಿಸ್ಟ್ ಕೊಟ್ಟಿದೆ, ಪೇಪರ್ ಕೊಟ್ಟಿದ್ದೇವೆ ನಾವು. ಇಪ್ಪತ್ತ ನಾಲ್ಕು ಒಂಬತ್ತು ಇಪ್ಪತ್ತೈದಕ್ಕೆ ಮಾನ್ಯತೆ ಪಡೆದ ರಾಷ್ಟ್ರೀಯ ಪಕ್ಷಗಳ ಸಭೆ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ, ಜಿಲ್ಲಾಧಿಕಾರಿಗಳು ಅವರಾಗ D U district election officer, ಆ ನೆಲೆಯಲ್ಲಿ ನಮಗೆಲ್ಲ ಕರೆದಿದ್ದರು. ಎಲ್ಲ ಮಾನ್ಯತೆ ಪಡೆದ ಪಕ್ಷದ ಮೂರ್ನಾಲ್ಕು ಪ್ರತಿನಿಧಿಗಳು ಭಾಗವಹಿಸಿದರು. ಅದರಲ್ಲಿ ಮುಖ್ಯವಾಗಿ ನಾನು ಕಾಂಗ್ರೆಸ್ ಪಕ್ಷದ ಜಿಲ್ಲಾ ವೈಸ್ ಪ್ರೆಸಿಡೆಂಟ್ ಕೂಡ ಆಗಿದ್ದೇನೆ. ಆ ನೆಲೆಯಲ್ಲಿ ನಾನು ಭಾಗವಹಿಸಿ ನಮ್ಮ ಪ್ರೊಟೆಸ್ಟನ್ನಲ್ಲಿ ಮಾಡಿದ್ದೇನೆ. ಅದನ್ನು ಇದರಲ್ಲಿ ಎಲ್ಲ ಇದೆ ಅದು. ಯಾಕಂತ ಹೇಳಿದ್ರೆ ನಿಮಗೆ ಈ ಸಭೆ ಮಾಡಲು ಏನು ಟೆಕ್ನಿಕಲ್ಲಿ ಲೋಕಲ್ ಸ್ಟ್ಯಾಂಡ್ ಇಲ್ಲ. ಯಾಕಂದರೆ ಕರ್ನಾಟಕದಲ್ಲಿ D S I R declare ಆಗಲಿಲ್ಲ. ನಿಮ್ಮ ಹತ್ರ ಏನಾದರೂ ಈ ಸಭೆ ಮಾಡಿಸಲಿಕ್ಕೆ ಏನಾದರೂ ಸಿ ಇ ಸಿಯಿಂದ ಏನಾದರೂ ಲೆಟ್ರ್ ಇದ್ದರೂ ತೋರಿಸಿ ನಮಗೆ ಅಂತ ಹೇಳಿದಾಗ ಅವರು ನಿರುತ್ತರಾದರು. ಪೂರ್ವಭಾವಿಯಾಗಿ ಎಲ್ಲ ರೆಡಿ ಮಾಡಿ ಇಡಲಿಕ್ಕೆ ನಮಗೆ ಆದೇಶ ಬಂದಿದೆ, ಆ ರೀತಿಯಾಗಿ ಸಭೆ ಕರೆದಿದ್ದೇವೆ ಅಂತ ಹೇಳಿದರು. ಅದಕ್ಕೆ ನಮ್ಮ ಪ್ರೊಟೆಸ್ಟನ್ನು ಏನು ಯಾವ ರೀತಿ ಮಾಡಿದ್ದೇವೆ ಅಂತೇಳಿ ನಾವು ನಮ್ಮ ನಮ್ಮ ಅನಿಸಿಕೆ ಏನು ಅಂತೇಳಿ ಆ ಇಪ್ಪತ್ತೊಂಬತ್ತು ನಾಲ್ಕು ಇದರಲ್ಲಿ ಕೊಟ್ಟಿದ್ದೇವೆ. ಇಷ್ಟು ಮಾಡಿಯೂ ಇದನ್ನು ಯಾವುದನ್ನೂ ಗಣನೆಗೆ ತಗೊಳ್ಳದೆ ನಮ್ಮನ್ನು ಇದಕ್ಕೆ ನಮ್ಮ ಅಧಿಕೃತವಾಗಿ ಮಾನ್ಯತೆ ಪಡೆದ ರಾಜಕೀಯ ಪಕ್ಷಗಳನ್ನು ಚರ್ಚಿಸದೆ ಚರ್ಚಿಸದೆ ಸುವಮೋಟವಾಗಿ ಚುನಾವಣಾ ಆಯೋಗ ಈ ರೀತಿಯ ಒಂದು ಪ್ರಕಟಣೆ ಕೊಟ್ಟಿದೆ. ಇದು ಅವರು ಮಾಡುತ್ತಿರುವುದು ಆ ಏನು ಅದಕ್ಕೆ ವ್ಯತಿರಿಕ್ತ ಆಗಿದೆ ಅಂತ ಹೇಳಿ ನಾನು ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂತ ಹೇಳಿದ್ರೆ ನಮ್ಮದು ಮಾನ್ಯತೆ ಪಡೆದ ಸರಕ ರಾಷ್ಟ್ರೀಯ ಪಕ್ಷ, ನಮಗೆ ಹಾಗೆ ಬೇರೆ ಪಕ್ಷಗಳು ಇದೆ. ಏನಾದರೂ ಒಂದು ಚುನಾವಣೆಯ ಸಮಯದಲ್ಲಿ ವಿಷಯದಲ್ಲಿ ಏನಾದರೂ ಒಂದು ಡಿಸಿಷನ್ ತಗೊಳ್ಬೇಕಾದ್ರೆ ಈ ಪಕ್ಷಗಳೊಡನೆ D O district election officer ಸಭೆ ನಡೆಸಿ ಅವರಿಗೆ ಈ ರೀತಿ ಹೇಳಬೇಕು, ಏನು ಈ ರೀತಿ ಮಾಡ್ತಾ ಇದ್ದೇವೆ, ಈ ಇದನ್ನು ಯಾವುದನ್ನು ಮಾಡಲಿಲ್ಲ. ಆದ್ದರಿಂದ ಯಾಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಕೂಡ ಇದೊಂದು ಆಶ್ಚರ್ಯವಾದ ಸಂಗತಿ. ಯಾಕಂತ ಹೇಳಿದ್ರೆ ಇದರಲ್ಲಿ ಹೇಳ್ತಾರೆ, ಎರಡು ಸಾವಿರದ ಎರಡರ ಮತದಾರ ಪಟ್ಟಿ ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಮತದಾರ ಪಟ್ಟಿಯನ್ನು ಬಿ ಎಲ್ ಒದವರು ಮ್ಯಾಪಿಂಗ್ ಮಾಡ್ತಾ ಇದ್ದಾರೆ ಅಂತ, ಜೋಡಣೆ ಮಾಡ್ತಾ, ಟ್ಯಾಲಿ ಮಾಡ್ತಾರೆ. ಎಸ್ I R ನಿಮ್ಗೆ ಗೊತ್ತಿದೆ. ಎಸ್ I ಆರ್ದಲ್ಲಿ ನೋಡಿ, ಅದು ಫಸ್ಟ್ ಕೊಟ್ಟ ಲೆಟರ್ನಲ್ಲಿ ತಿಳಿಸಿದ್ದಾರೆ, ಈ ರೀತಿಯದೆಲ್ಲ ಡಾಕ್ಯುಮೆಂಟ್ ಕೊಡಬೇಕಂತ. ನಮ್ಮ ಪ್ರಶ್ನೆಗೆ ಡಿ ಸಿ ಆನ್ಸರ್ ಕೊಡ್ತಾ ಈ ರೀತಿ ಹೇಳಿದ್ದಾರೆ, ಮಿನಿಟ್ಸ್ನಲ್ಲಿ ಹಾಕಿದ್ದಾರೆ ಅವ್ರು ಸೈನ್ ಮಾಡಿ. ಎಸ್ I ಆರ್ದಲ್ಲಿ ಹೆಸರು ಅದು ಕರೆಕ್ಟ್ ಈಗ ನಮ್ಮ ಹೊಸ ರಿವಿಷನ್ ಆದ ವೋಟರ್ ಲಿಸ್ಟ್ನಲ್ಲಿ ಬರಬೇಕಾದ್ರೆ ನಾನು ಎರಡು ಸಾವಿರದ ಎರಡರ ನನ್ನ ಮತದಾರ ಪಟ್ಟಿಯನ್ನು ಕೊಡಬೇಕು. ಎರಡು ಸಾವಿರದ ಎರಡರ ಮತದಾರ ಪಟ್ಟಿಯನ್ನು ನಾನು ಕೊಡಲು ತಪ್ಪಿದಲ್ಲಿ, ನನ್ನದು ಇಲ್ಲ ಅಂತಾದರೆ ನಾನು ನನ್ನ ತಂದೆ ಅಥವಾ ತಾಯಿಯ ಬರ್ತ್ ಸರ್ಟಿಫಿಕೇಟ್ ಕೊಡಬೇಕು, ಎಲ್ಲಿ ಹುಟ್ಟಿದ್ದಾರೆ ಅಂತೇಳಿ. ಅದು ಇಲ್ಲ ಅಂತಾದರೆ ನನ್ನ ಅಜ್ಜ ಅಜ್ಜಿದು ಬರ್ತ್ ಸರ್ಟಿಫಿಕೇಟ್ ಕೊಡಬೇಕು ನಾನು. ಇದು ಎಸ್ I ಇದ್ದು ಒಂದು ಮೇಜರ್ ಒಂದು ಇಶ್ಯೂ. ಈಗ ಅದನ್ನೇ ಬರ್ತೇನೆ ನಾನು, ಯಾಕೆ ಮಾಡ್ತಾರೆ ಅಂತ ಮತ್ತೆ ಹೇಳ್ತೇನೆ.
ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಘಟಕದ ಅಧ್ಯಕ್ಷ ಅರವಿಂದ ಕಲ್ಗುಟ್ಕರ್, ಜಿಪಿ ನಾಯ್ಕ್, ಗ್ಯಾರಂಟಿ ಪ್ರಾಧಿಕಾರದ ತಾಲೂಕು ಅಧ್ಯಕ್ಷ ರಾಜೇಂದ್ರ ರಾಣೆ, ಮಾರುತಿ ನಾಯ್ಕ್, ಗಣಪತಿ ಕುಡ್ತಲ್ಕರ್, ಮಚ್ಚೇಂದ್ರ ಮಹಾಲೆ, ಸೂರಜ್ ಕೂರಂಕರ್ ಇತರರು ಇದ್ದರು. Canara plus news, Karwar.